ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇದು ಭಾನುವಾರ ಆಗಿತ್ತು, ನಾವು ಊರಿಗೆ ಹೊರಟಿದ್ದೀವಿ. ನಮ್ಮ ಹೊಸ ಕಾರಲ್ಲಿ ನಮ್ಮ ಫಸ್ಟ್ ಪ್ರಯಾಣ ಸ್ಟಾರ್ಟ್ ಆಗಿದೆ. ಎಲ್ಲಿಗೆ ಅಂತಂದ್ರೆ, ನಾವು ಹಾಸನಲ್ಲಿ ನಮ್ಮ ರಿಲೇಟಿವ್ ಒಬ್ರು ಮದ್ವೆಗೆ ಹೇಳಿದ್ರು. ಅದಕ್ಕೋಸ್ಕರ ಅಮ್ಮ ತಮ್ಮ ಎಲ್ಲ ಇಲ್ಲೇ ಇದ್ದಿದ್ರಿಂದ ಈ ಕಡೆನೆ ಮದ್ವೆ ಮುಗಿಸ್ಕೊಂಡು ಕೊಣನೂರಿಗೆ ಹೋಗೋಣ ಅಂತ ಹೊರಟಿದೀವಿ. ನಾನು ಆಗ್ಲೇ ಸೈಕಲ್ ತೋರಿಸ್ದೆ ಅಲ್ವಾ, ಅದನ್ನ ನನ್ನ ಮುದ್ದಮ್ಮಂಗೆ ಅಂತ ಪರ್ಚೇಸ್ ಮಾಡಿದ್ದೀನಿ. ಆ ವಿಡಿಯೋಸ್ ಎಲ್ಲ ನಾನು ಮಾಡ್ಕೊಂಡಿರ್ಲಿಲ್ಲ. ಅವಳದು ಕೂಡ ಬರ್ಡೇ ಇರೋದ್ರಿಂದ ಜೂನ್ ಸೆಕೆಂಡಿಗೆ, ಅದಕ್ಕೋಸ್ಕರ ಇಲ್ಲೇ ತಗೊಂಡ್ಬಿಡೋಣ, ನಮ್ಮ ಮನೆಯವರಿಗೆ ಒಬ್ರು ಗೊತ್ತಿರೋರ್ದು ಶಾಪ್ ಇತ್ತು, ಅಲ್ಲೇ ತಗೊಂಡ್ರೆ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ನಾವ್ ಇಲ್ಲೇ ತಗೊಂಡ್ವಿ. ಹೇಗೂ ಕಾರಲ್ಲಿ ಹೋಗ್ತೀವಲ್ಲ, ಕಾರಿಗೆ ಹಾಕೊಂಡು ಹೋದ್ರೆ ಆಯ್ತು ಅಂತ. ಸ್ವಲ್ಪ ಕ್ಯಾಂಟೀನ್ ಸಾಮಾನ್ ಕೂಡ ಇತ್ತು, ಅದನ್ನ ಕೂಡ ಎಲ್ಲ ಡಂಪ್ ಮಾಡಿ ತಗೊಂಡ್ ಹೋಗ್ತಾ ಇದೀವಿ. ಹಾಗೇನೆ ಮದ್ವೆ ಮುಗಿಸ್ಕೊಂಡು ಕೊಣನೂರಿಗೆ ಹೋಗೋಣ ಅಂತ ಹೋಗ್ತಾ ಹೋಗ್ತಾ ಹೊಸ ಕಾರಲ್ಲಿ ನಮ್ಮ ಫೋಟೋ ಶೂಟ್ ಕೂಡ ಸ್ವಲ್ಪ ಮಾಡ್ಕೊಂಡ್ವಿ. ಯಾಕಂದ್ರೆ ನಾವು ಫಸ್ಟ್ ಲಾಂಗ್ ಜರ್ನಿ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಹೊಸ ಕಾರಲ್ಲಿ ಇದೆ ಫಸ್ಟ್. ನಾವು ಸ್ಯಾಟರ್ಡೆ ಡೆಲಿವರಿ ತಗೊಂಡ್ವಿ, ಸಂಡೇ ನಾವು ಹೋಗ್ತಾ ಇದೀವಿ ಹಾಸನಿಗೆ. ಇವಾಗ ಎಲ್ರೂ ನಮ್ಮ ಮಾವ ಕೂಡ ವೇಟ್ ಮಾಡ್ತಾ ಇದ್ರು, ಹೊಳೆ ನರಸೀಪುರದ ಮೇಲೆ ಹೋಗ್ಬೇಕಲ್ಲ, ಅವ್ರು ಕೂಡ ವೇಟ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಲೇಟ್ ಆಗೇ ಹೋಯ್ತು. ಆ ಏಕಂದ್ರೆ ಸೈಕಲ್ದು ಒಂದ್ ಸ್ವಲ್ಪ ಸೀಟ್ ಹಿಂದೆ ಸ್ವಲ್ಪ ಸ್ಕ್ರಾಚ್ ಆಗಿತ್ತು, ಅದಕ್ಕೋಸ್ಕರ ನಾನು ಸೈಕಲ್ ಶಾಪ್ ಅವರಿಗೆ ಫೋನ್ ಮಾಡಿದ್ದೆ. ಸ್ವಲ್ಪ ಹತ್ತು ಹತ್ತುವರೆ ಆಗ್ಬಿಟ್ಟಿತ್ತು ಸೈಕಲ್ ಶಾಪ್ ಓಪನ್ ಆಗೋದು. ಅಲ್ಲಿ ಕೂಡ ಅದನ್ನ ಅದೇ ತರದ್ ಇನ್ನೊಂದಿತ್ತು, ಅದನ್ನೇ ಕೊಡಿ ಅಂದ್ಬಿಟ್ಟೆ ನಾನು. ಅದಕ್ಕೋಸ್ಕರ ಅವ್ರು ಅದಕ್ಕೂ ಕೂಡ ಎಲ್ಲ ಫಿಟ್ಟಿಂಗ್ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಅದು ಕೂಡ ಸರಿ ಹೋಗ್ಲಿಲ್ಲ. ಅದಕ್ಕೋಸ್ಕರ ಈ ಸೀಟ್ನ ಬಿಚ್ಚಿ ಅದಕ್ಕೆಲ್ಲ ಹಾಕಿ ಮಾಡೋ ಅಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗಿ ಹೋಯ್ತು. ತುಂಬಾನೇ ಬಿಸಿಲಿತ್ತು, ಅಷ್ಟು ಬೇಗ ಮಳೆ ಕೂಡ ಬರ್ತಾ ಇರೋದ್ರಿಂದ ಬೆಳಿಗ್ಗೆ ತುಂಬಾನೇ ಬಿಸಿಲಿರುತ್ತೆ, ಅದಾದ್ಮೇಲೆ ಮಳೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಮಗೆ ತುಂಬಾನೇ ಟೈಮ್ ವೇಸ್ಟ್ ಆಯ್ತು. ಒಂದರಿಂದ ಒಂದು ಕಾಲ್ ಗಂಟೆ ನಾವ್ ಇಲ್ಲೇ ವೇಟ್ ಮಾಡಿ ಎಲ್ಲ ಸರಿ ಮಾಡಿಸ್ಕೊಂಡು ನಮ್ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಆ ಹೊಳೆನರಸೀಪುರದಲ್ಲಿ ನಮ್ಮ ಅತ್ತೆಯವ್ರು ಕೂಡ ವೇಟ್ ಮಾಡ್ತಿರೋದ್ರಿಂದ ಅಲ್ಲಿ ಕೂಡ ಒಂದ್ ಸ್ಟಾಪ್ ಕೊಟ್ಟು ಹೋಗೋಣ ಅಂತ ಅನ್ಕೊಂಡ್ವಿ. ಆದ್ರೆ ಹೋಗ್ತಾನೆ ತುಂಬಾನೇ ಲೇಟ್ ಆಗಿತ್ತು. ಅವ್ರಿಗೇನೆ ರೋಡಿಗೆ ಬರಕ್ ಹೇಳಿದ್ವಿ. ಅವರು ರೋಡ್ ಸೈಡ್ ಏನೇ ಮನೆ ಇತ್ತು, ಆದ್ರೂನು ಬೇಡ ಇವಾಗ ಹೋಗೋದು, ಮತ್ತೆ ಲೇಟ್ ಆಗ್ಬಿಡುತ್ತೆ, ವೇಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು ನಾವೆಲ್ರೂ ಹೊರಟ್ವಿ. ಆ ಕಡೆಯಿಂದ ನನ್ನ ತಂಗಿ ಕೂಡ ಬರ್ತಾ ಇದ್ಲು, ಅವಳು ಕೂಡ ಬಸ್ಸಲ್ಲಿ ಬರ್ತಾ ಇದ್ದಾರೆ ಹಾಸನಲ್ಲಿ. ನಾವು ಹೋಗಿ ಹಾಸನ್ ತಲುಪೋದಕ್ಕೂನು ಅವರು ಹಾಸನಿಗೆ ಬರೋದಕ್ಕೂನು ಒಂದೇನೆ ಆಯ್ತು, ಒಂದೇ ಟೈಮಿಂಗ್ಸಿಗೆ ಎಲ್ರೂನು ರೀಚ್ ಆದ್ವಿ. ಎಲ್ರು ಕೂಡ ಹೋಗಿ ಮದ್ವೆ ಅಟೆಂಡ್ ಮಾಡಿದ್ವಿ. ಮದ್ವೆ ಕೂಡ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಆ ಏನಂದ್ರೆ ಊಟ ಕೂಡ ತುಂಬಾನೇ ಚೆನ್ನಾಗಿತ್ತು. ಆ ತುಂಬಾ ಲೇಟ್ ಆಗ್ಬಿಟ್ಟಿತ್ತು, ದಾರಿ ಎಲ್ಲ ಮುಗ್ದೋಗಿತ್ತು ನಾವು ಹೋಗೋ ಅಷ್ಟ್ರಲ್ಲಿ. ರಿಸೆಪ್ಷನ್ಗೆ ಆ ನಿಲ್ಸಕ್ಕೆ ಅಂದ್ಬಿಟ್ಟು ರೆಡಿ ಮಾಡಕ್ಕೆ ಅಂತ ಹೋಗಿದ್ರು. ಅಷ್ಟೊತ್ತಿಗೆ ನೋಡಿ ನನ್ ಪಾಪುನು ಕೂಡ ಬಂದ್ಬಿಟ್ಲು. ಅವಳಿಗಂತೂ ಖುಷಿನೋ ಖುಷಿ, ನಮ್ಮನ್ ನೋಡಿದ್ಮೇಲಂತೂ ಸಖತ್ ಖುಷಿ ಪಡ್ತಾ ಇದ್ಲು. ಹಿಂದೆ ನಮ್ಮ ಮಾವನ್ ಕಾರಲ್ಲಿ ಜಾಗ ಇರೋದ್ರಿಂದ ಅವ್ರು ಅಲ್ಲಿ ಹೋಗಿ ಬರ್ತೀವಿ, ನೀವು ಮುಂದೆ ಹೋಗಿ ಅಂತ ಹೇಳಿದ್ರು. ಅಷ್ಟ್ರಲ್ಲಿ ನಾವು ರಿಸೆಪ್ಷನ್ ಅಷ್ಟೊತ್ತಿಗೆ ಬಂದಿದೀವಿ ಅಂತ ನಮ್ಮ ಅಜ್ಜಿ ಕೂಡ ಫಸ್ಟೇ ಹೋಗಿದ್ರಲ್ಲ, ಅವ್ರು ಕೂಡ ನಮ್ಮವ್ವ ಅಂತೀವಿ, ನಮ್ಮಮ್ಮನ ಅಮ್ಮ, ಅವ್ರು ಕೂಡ ಬೈತಾ ಇದ್ರು ಇಷ್ಟೊತ್ತಿಗೆ ಬಂದಿದಾರಲ್ಲ ಅಂತ.
ನಮ್ಮೂರವರೇ ಆಗಿರೋದ್ರಿಂದ ಎಲ್ಲ ಗೊತ್ತಿರೋರೇ ಇದ್ರು ನಮ್ಮೂರವರೇ. ಎಲ್ರು ಮಾತಾಡ್ಸ್ಕೊಂಡು ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಪಾಪುಗೆ ಇವಾಗ ನಾವು ಕಾರೆಲ್ಲ ಇಳ್ದ್ ಬಂದಿದೀವಲ್ವಾ, ಎಷ್ಟು ಖುಷಿ ಅಂದ್ರೆ ಅವಳಿಗೆ ಅವಳಿಗೆ ಎಕ್ಸ್ಪ್ರೆಸ್ ಅಷ್ಟ್ ಚೆನ್ನಾಗ್ ಮಾಡ್ತಾಳೆ ಅವಳು. ಯಾರಿಗೂ ಬೇಜಾರ್ ಮಾಡಕ್ ಇಷ್ಟ ಪಡಲ್ಲ. ಅವಳಿಗೆ ಒಂದ್ ಅವ್ರು ಬೇಜಾರ್ ಆಗ್ತಿದಾರೆ ಅಂದ್ರೆ ಅವ್ರನ್ನ ಹೇಗ್ ಖುಷಿ ಪಡಿಸ್ಬೇಕು ಅಂತ ಗೊತ್ತು ನನ್ನ ತಂಗಿ ಮಗಳಿಗೆ. ನನ್ ಮಕ್ಳ ಹಂಗಲ್ಲ, ಅಯ್ಯೋ ಬೇಜಾರ್ ಮಾಡ್ಕೊಂಡ್ರ ಬೇಜಾರ್ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಅವಳಾದ್ರೆ ಫುಲ್ ಎಕ್ಸ್ಪ್ರೆಸ್ ಮಾಡ್ತಾಳೆ, ಅವಳ ಫೀಲಿಂಗ್ಸ್ ನ ಎಕ್ಸ್ಪ್ರೆಸ್ ಮಾಡೋಕ್ ಗೊತ್ತು ಅವಳಿಗೆ. ಅಷ್ಟು ಚೆನ್ನಾಗ್ ಮಾತಾಡ್ತಾಳೆ ಎಲ್ರ ಜೊತೆನುವೆ. ರಿಸೆಪ್ಷನ್ಗೆ ಹೋಗೋಣ ಅಂತ ಅಂದ್ರೆ ಸ್ವಲ್ಪ ರಶ್ ಇತ್ತು ಅಲ್ಲಿ, ಅದಕ್ಕೋಸ್ಕರ ಊಟ ಮಾಡ್ಕೊಂಡ್ ಬಂದ್ಬಿಡೋಣ, ಅದಾದ್ಮೇಲೆ ಏ ಅವ್ರನ್ನ ಮಾತಾಡ್ಸ್ಕೊಂಡ್ ಬಂದ್ರೆ ಆಯ್ತು ಅಂದ್ಬಿಟ್ಟು ಫಸ್ಟ್ ನಾವಿವಾಗ ಊಟಕ್ಕೆ ಹೋದ್ವಿ. ಆ ಬಂದ ಐದ್ ನಿಮಿಷನೂ ಕುತ್ಕೊಳಕ್ ಆಗ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ಊಟನೂ ಮಾಡ್ಕೊಂಬಿಡಿ, ತುಂಬಾನೇ ಲೇಟ್ ಆಗಿರೋದ್ರಿಂದ ಎಲ್ರು ಊಟ ಮಾಡ್ಕೊಳ್ಳಿ ಫಸ್ಟ್ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ಊಟಕ್ಕೆ ಬಂದ್ವಿ. ಇಲ್ಲೂ ಒಂದ್ ಜಗಳ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ, ಯಾಕಂದ್ರೆ ಮುದ್ದಮ್ಮ ಪಕ್ಕ ನಾನ್ ಕುತ್ಕೊಬೇಕು ನಾನ್ ಕುತ್ಕೊಬೇಕು ಅಂತ ಚೋಟುನು ಅಮ್ಮನು ಜಗಳ ಆಡ್ತಾ ಇದ್ರು. ಆದ್ರೂನು ಕೂಡ ಚೋ ಪ್ಲೇಸಸ್ ಚೋಟುಗೇನೆ ಸಿಕ್ತು. ಅಮ್ಮುಗೆ ಇವಾಗ ಬೇಜಾರಾಗಿದೆ ಒಂದ್ ಸ್ವಲ್ಪ. ಊಟ ಅಂತೂ ತುಂಬಾನೇ ಚೆನ್ನಾಗಿತ್ತು. ನನಗೂ ನುಗ್ಗೆಕಾಯಿ ಸಾಂಬಾರ್ ಅಂದ್ರೆ ಸಖತ್ ಇಷ್ಟ. ಸಾಂಬಾರ್ ಸ್ಮೆಲ್ ಅಂತೂ ತುಂಬಾನೇ ಚೆನ್ನಾಗ್ ಬರ್ತಾ ಇತ್ತು. ನನಗೆ ಈ ಮದ್ವೆಗಳಲ್ಲಿ ಏನಂದ್ರೆ ನಂಗೆ ಕನ್ನಡಿಗಿಂತ ನಾನ್ ವೆಜ್ ಊಟ ಇಷ್ಟಪಡ್ತಾರೆ ಎಲ್ರು ಜನ ಜಾಸ್ತಿ. ಆದ್ರೆ ನನಗೆ ವೆಜ್ ಊಟ ಇಷ್ಟ ಆಗುತ್ತೆ, ಮದ್ವೆ ಊಟನೇ ಇಷ್ಟ ಆಗುತ್ತೆ. ವೆರೈಟಿ ಆಫ್ ಫುಡ್ಸ್ ಇರುತ್ತಲ್ಲ, ಪಲ್ಯ ಗಿಲ್ಯ ಎಲ್ಲ, ಆ ತರ ನನಗೆ ವೆಜ್ ಊಟ ಇಷ್ಟ ಆಗುತ್ತೆ. ನಾನ್ ವೆಜ್ ಅಷ್ಟು ಇಷ್ಟನೇ ಆಗಲ್ಲ ನನ್ಗೆ. ಹೊರಗಡೆ ಮನೇಲಿ ಮಾಡಿದ್ರೇನೆ ಒಂದ್ ಎರಡ್ ಪೀಸ್ ತಿನ್ಕೊಂಡ್ಬಿಡ್ಬೋದು, ಹೊರಗಡೆ ಆದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದಾದ್ಮೇಲೆ ಮಕ್ಳಿಗೆ ಒಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಕೂಡ ತಗೊಂಡ್ವಿ. ಅವರಂತೂ ಸಖತ್ ಫೋಸ್ ಕೊಡ್ತಾನೆ ಇದ್ರು. ಆ ಬ್ಯಾಕ್ ಗ್ರೌಂಡ್ ಕೂಡ ಚೆನ್ನಾಗಿರೋದ್ರಿಂದ ಫೋಟೋಸ್ ಎಲ್ಲ ಸಖತ್ತಾಗಿ ಬರ್ತಾ ಇತ್ತು.
ಇದಾದ್ಮೇಲೆ ನಮ್ಮ ಅತ್ತೆಯವ್ರು ಬಂದಿದ್ರು ಅಲ್ವಾ, ಅವರ ಅಕ್ಕನ ಮನೆನೂ ಇಲ್ಲೇ ಇರೋದು, ಅವರು ಕೂಡ ಹೊಸ ಮನೆ ಕಟ್ಟಿದ್ರು. ಅಲ್ಲಿ ಹೋಗೋಣ ಇಲ್ಲ ಹೋಗೋಣ ಅಂತ ನಮ್ಮ ಅತ್ತೆ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ರು ನಮ್ಮನ್ನ, ಆ ಬನ್ನಿ ಅಂತ. ಅದಕ್ಕೆ ಹೋಗೋಣ ಸರಿ ಹೋಗ್ಬಿಟ್ ಬರೋಣ ಅಂತ ಹೊರಟ್ವಿ. ಆದ್ರೆ ನಾನು ಅವ್ರ ಮನೇಲಿ ಏನು ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ ಆಗ್ಲಿಲ್ಲ, ಯಾಕಂದ್ರೆ ಅವ್ರ ಪ್ರೈವಸಿಗೂ ಕೂಡ ನಾವು ಡಿಸ್ಟರ್ಬ್ ಮಾಡ್ಬಾರ್ದಲ್ವಾ, ಅವರಿಗೂ ಇಷ್ಟ ಇರುತ್ತೋ ಇಲ್ವೋ ಅಂತ ಕೇಳಕ್ಕೂ ಕೂಡ ನನಗೆ ಅಷ್ಟು ಟೈಮ್ ಇರ್ಲಿಲ್ಲ ಅಲ್ವಾ. ಅದಕ್ಕೋಸ್ಕರ ನಾನು ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ. ನಮ್ಮ ಅತ್ತೆಯವ್ರನ್ನೂ ಕೂಡ ಅಷ್ಟು ತೋರ್ಸಕ್ ಹೋಗಲ್ಲ ನಮ್ಮ ಅತ್ತೆ ಮಾವ ಎಲ್ಲ, ಯಾಕಂದ್ರೆ ಅವ್ರಿಗೆ ಕೂಡ ಇಷ್ಟ ಇಲ್ಲ ನಾವು ವಿಡಿಯೋಸ್ ಎಲ್ಲ ಮಾಡೋದು. ಇವಾಗ ಇಲ್ಲಿ ಮಕ್ಳಿಗೆ ಯಾರು ಕುತ್ಕೊಳ್ಳೋದು, ಯಾವ ಕಾರಲ್ಲಿ ಕುತ್ಕೊಳ್ಳೋದು ಅಂತ ಫುಲ್ಲು ಟೆನ್ಷನ್ನು. ಮುದ್ದಮ್ಮ ಎಲ್ಲಿರ್ತಾಳೆ ಅಲ್ಲಿ ಎಲ್ರು ಇರ್ಬೇಕು ಅಂತ ಇಷ್ಟಪಡ್ತಾರೆ. ಮುದ್ದಮ್ಮನ ಸೆಂಟರ್ ಆಫ್ ಅಟ್ರಾಕ್ಷನ್ ಮಾಡಿರ್ತಾರೆ. ಅವಳು ಕೂಡ ಅಷ್ಟೇ ಮುದ್ ಮುದ್ದಾಗಿ ಮಾತಾಡ್ಕೊಂಡು ಎಲ್ರ ಜೊತೆನೂ ಬರ್ತಾರೆ. ನಮ್ ತಂಗಿಯವರು ಕಾರ್ ತಗೊಳಕ್ ಬಂದಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಎಲ್ಲ ನೋಡ್ತಾ ಇದ್ದಾರೆ. ಅವ್ರು ಕೂಡ ಬುಕ್ ಮಾಡಿದ್ದಾರೆ, ಅವ್ರದ್ ಕೂಡ ಇನ್ನೊಂದ್ ಎರಡ್ ಮೂರ್ ದಿನಕ್ಕೆಲ್ಲ ಬಂದ್ಬಿಡುತ್ತೆ. ಅದಾದ್ಮೇಲೆ ನನ್ನ ಫೇವ್ರೇಟ್ ಗಾಡ್ ದೊಡ್ಡಮ್ಮ ದೇವಸ್ಥಾನಕ್ ಬಂದ್ವಿ, ಅರಕಲ್ಗೂಡಲ್ಲಿರೋದು. ಆ ತುಂಬಾನೇ ನಂಬ್ತೀನಿ ನಾನು, ತಾಯಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ತುಂಬಾನೇ ಚೆನ್ನಾಗ್ ಅಲಂಕಾರ ಮಾಡ್ತಾರೆ. ಈ ತರ ಅಲಂಕಾರನ ನಾನು ಇಲ್ಲಿ ಮೈಸೂರಲ್ಲೂ ಕೂಡ ನಾನು ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ. ಅಷ್ಟು ಚೆನ್ನ, ಬೇರೆ ದೇವಸ್ಥಾನ ಇದ್ ಮಾಡ್ತಿದೀನಿ ಅಂತಲ್ಲ, ಆದ್ರೆ ಅಷ್ಟು ಚೆನ್ನಾಗ್ ಅಲಂಕಾರ ಮಾಡ್ತಾರೆ, ತುಂಬಾನೇ ಇಷ್ಟ ಆಗುತ್ತೆ. ಆ ಸಖತ್ತಾಗಿತ್ತು ಅಲಂಕಾರ. ತಾಯಿ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಗಿತ್ತು. ಅನ್ಕೊಂತ ಇದ್ದೆ ನಾನು ಬೆಟ್ಟಕ್ಕೆ ಹೋದ್ರುನು ಅಲ್ಲಿ ಪೂಜೆ ಮಾಡ್ಸಕ್ಕಾಗಿಲ್ಲ ಅಲ್ವಾ, ಇಲ್ಲೂ ಕೂಡ ಆ ದೇವ್ರ ಕುಂಕುಮ ಹಾರ ಎಲ್ಲ ಕಾರಿಗೆಲ್ಲ ಹಾಕಿ ತುಂಬಾನೇ ಖುಷಿ ಆಯ್ತು. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ಅದಾದ್ಮೇಲೆ ನಮಗೆ ಹೋಗ್ತಾ ಹೋಗ್ತಾ ಇನ್ನೊಂದು ಇನ್ಸಿಡೆಂಟ್ ಏನಾಯ್ತು ಅಂತಂದ್ರೆ, ನಾವು ಹೊಸ ಕಾರಲ್ಲಿ ಬಂದಿದೀವಲ್ವಾ, ನನ್ನ ತಮ್ಮನ್ ಕಾರು ನಾವು ಮೈಸೂರಲ್ಲೇ ನಿಲ್ಸ್ಬಿಟ್ಟು ಬಂದಿದ್ವಿ ನಮ್ಮ ಮನೆ ಹತ್ರ. ಅಲ್ಲಿ ನೋಡಿದ್ರೆ ನಾವು ಕೀ ಕೂಡ ಮರ್ತ್ಕೊಂಡ್ ಬಂದ್ಬಿಟ್ಟಿದೀವಿ, ಆ ಕಾರಲ್ಲೇ ಉಳ್ಕೊಂಡ್ಬಿಟ್ಟಿದೆ ಕೀ. ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ ಅವಾಗ. ಆ ಏನ್ ಮಾಡೋದು ನೋಡೋಣ, ನಮ್ದು ಪಕ್ಕದಲ್ಲೇ ಅಂಗಡಿ ಮನೆ ಇದೆ, ಅದನ್ನ ತೆಗೆದ್ರೆ ಒಳಗಡೆಯಿಂದ ಓಪನ್ ಮಾಡ್ಬೋದೇನೋ ಅಂತ ಅನ್ಕೊಂಡು ಹೆಂಗೋ ಧೈರ್ಯ ಮಾಡಿ ನಾವು ಕೊಣನೂರಿಗೆನೆ ಹೋದ್ವಿ. ನನ್ ತಮ್ಮ ನೋಡಿದ್ರೆ ಬೇಡ ಕೊಣನೂರಿಗೆ ಹೋಗೋದು, ನೀವು ಮೈಸೂರಿಗೆ ಹೋಗ್ಬಿಡಿ, ನಾನು ಮೈಸೂರಿಗೆ ಬರ್ತೀನಿ, ಅವ್ನ್ ಸ್ವಲ್ಪ ಬಸ್ಸಲ್ಲಿ ಬರ್ತಿದ್ದ, ಇದ್ರಲ್ಲಿ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಮೈಸೂರಿಗೆ ಹೊರಟ್ಬಿಡಿ ಅಂತ ಹೇಳ್ತಿದ್ದ. ಇಲ್ಲ ಇಲ್ಲ ನೋಡೋಣ ಇಲ್ಲಿಗೆನೆ ಹೋಗೋಣ, ನನ್ ತಂಗಿಯವರು ಬಂದಿದ್ರು, ಅವಳು ಬರ್ಡೇ ಮಾಡಕ್ಕೆ ಅಂತ ಬಂದಿದ್ವಿ ಇಲ್ಲಿಗೆನೆ, ನಾವು ಕೂಡ ಊರಿಗೆ ಹೋಗಿ ಕಾರೆಲ್ಲ ತೋರ್ಸ್ಕೊಂಡ್ ಬರ್ಬೇಕಿತ್ತು. ಅದನ್ನೆಲ್ಲ ಯೋಚನೆ ಮಾಡಿ ಇಲ್ಲ ಊರಿಗೆ ಹೋಗೋಣ, ಓಪನ್ ಆಗುತ್ತೆ ಹೆಂಗೋ ಓಪನ್ ಮಾಡಿದ್ರೆ ಆಯ್ತು ಅಂತ ನಾವ್ ಹೋದ್ವಿ, ಕೊಣನೂರಿಗೆನೆ ಹೋದ್ವಿ.
ಅದಾದ್ಮೇಲೆ ನಮ್ಮ ಮನೆಯವ್ರು ಹೇಗೋ ನಮ್ಮ ಮನೆಯವರು ಮತ್ತೆ ನನ್ನ ತಂಗಿ ಹಸ್ಬೆಂಡ್ ಇಬ್ರು ಸೇರ್ಕೊಂಡು ಬೇಗನೆ ಓಪನ್ ಮಾಡಿದ್ರು. ನಿಧಾನ ಏನಾಗ್ಲಿಲ್ಲ, ಒಂದ್ ಟೆನ್ ಮಿನಿಟ್ಸ್ ಅಷ್ಟೇ ವೆಯ್ಟ್ ಮಾಡಿದ್ವಿ. ಆರಾಮಾಗಿ ಓಪನ್ ಮಾಡಿ ಆ, ಒಳಗಡೆ ಹೋದ್ವಿ. ಅಷ್ಟ್ರಲ್ಲಿ ನನ್ನ ತಮ್ಮ ಕೂಡ ಬಂದ ಕರೆಕ್ಟ್ ಆಗಿ.
ಹೋಗಿ ಹೋಗ್ತೀರ. ನಮ್ಮಮ್ಮ ಮೈಸೂರಿಗೆ ಹೋಗಿದ್ರಲ್ವಾ ಫ್ರೆಂಡ್ಸ್, ಅಲ್ಲಿ ಕೀನ ಆ ಕಾರಲ್ಲಿ ಬಿಟ್ಟಿದ್ದಾರೆ, ನನ್ನ ತಮ್ಮನ ಕಾರಲ್ಲಿ. ಇವಾಗ ಹೊಸ ಕಾರಲ್ಲಿ ಬಂದಿರೋದ್ರಿಂದ ಕೀ ಹೊಸ ಹಳೆ ಕಾರಲ್ಲಿದೆ, ಅದು ಕಾರು ಮೈಸೂರಲ್ಲಿದೆ. ಹಂಗಾಗಿ ಇವತ್ತು ಬೀಗ ಹೊಡಿತಾ ಇದ್ದೀವಿ.
ಹಂಗಾಗಿದೆ. ಹಾಕ್ಸ ಬೇಡ ಅವ್ರ ಮುಂದೆ ಐತೆ.
ಕಳ್ಳರು ಹೊಡೆಯೋಕ್ಕಿಂತ ಮುಂಚೆ ನಾವೇ ಹೊಡಿತೀವಿ.
ನೋಡಿದ್ರಲ್ವಾ, ನನ್ನ ತಂಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಳೆ ಏನಾಗಿದೆ ಅಂತ. ಆ ಬಾಗ್ಲು ಕೂಡ ಓಪನ್ ಆಯ್ತು, ಒಳಗಡೆ ಹೋದ್ವಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಂಜೆ ಆಗಿತ್ತು. ನಮ್ ತಮ್ಮ ಚಿಕನ್ ಮಟನ್ ಎಲ್ಲ ತಗೊಂಬಂದಿದ್ದ, ಮತ್ತೆ ಅಡ್ಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ. ಅದೇ ನನ್ಗೆ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳಕ್ಕೆ ಆಗಿಲ್ಲ. ನಾನು ಅಲ್ಲಿಗೆ ಹೋದ್ರೆ ಎಷ್ಟು ಲೇಜಿ ಆಗ್ಬಿಡ್ತೀನಿ ಅಂತಂದ್ರೆ, ಪಾಪ ನನ್ನ ತಂಗಿ ನಮ್ಮ ಅಮ್ಮನೇ ಮಾಡ್ಕೊಂತಾರೆ, ಏನಕ್ಕೆ ಹಿಂಗ್ ಕೂತ್ಕೊಂತೀಯ ಅಂತಾರೆ. ಏನೋ ಗೊತ್ತಿಲ್ಲ ನನ್ಗೆ, ಇಲ್ಲಿ ಮೈಸೂರಲ್ಲಿ ಕೆಲ್ಸ ಮಾಡಿ ಮಾಡಿನೋ ಏನೋ ಗೊತ್ತಿಲ್ಲ, ಅಲ್ಲಿ ಕೊಣನೂರಿಗೆ ಹೋದ್ರೆ ನನ್ಗೆ ಏನ್ ಕೆಲ್ಸ ಮಾಡಕ್ಕೂ ಮೂಡಾಗಲ್ಲ, ಫೋನ್ ಇಟ್ಕೊಂಡ್ ಕುತ್ಕೊಂಡ್ಬಿಡ್ತೀನಿ. ಅದಕ್ಕೆ ಫೋನ್ ನೋಡ್ತೀಯ ಜಾಸ್ತಿ ಅಂತ ಕೂಡ ಬೈತಾರೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.